ನಮಸ್ತೆ ಎಲ್ರಿಗೂ, ನಾನ್ Kavya. Welcome back to my YouTube channel. ಎಲ್ರು ಹೇಗಿದ್ದೀರಾ? I hope ಎಲ್ರು ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ. ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತ ಅನ್ಬಿಟ್ಟು ನಿಮ್ಗೆ ಈಗಾಗ್ಲೇ ತಮ್ಮೇಲ್ ನೋಡಿ ಗೊತ್ತಾಗಿರತ್ತೆ, ಇನ್ ಮುಂದೆ ಬರೋದಿಲ್ಲ ಇಂಥವರ ಖಾತೆಗೆ ಪಿಂಚಣಿ ಹಣ ಅಂತ ಅನ್ಬಿಟ್ಟು. ಸೊ ಯಾರಿಗೆ ಪಿಂಚಣಿ ಹಣ ಬರೋದಿಲ್ಲ Kavya, ನೀವೇನ್ ಈ ತರ ಶಾಕಿಂಗ್ ನ್ಯೂಸ್ ಕೊಡ್ತಾ ಇದ್ರ ಅಂತ ಅನ್ಬಿಟ್ಟು ನೀವೆಲ್ರು ಕೂಡ ಅನ್ಕೊಂತೀರಾ. ಸೊ ಹಾಗಿದ್ರೆ ಯಾರ್ ಖಾತೆಗೆ ಪಿಂಚಣಿ ಹಣ ಅನ್ನೋದು ಬರ್ತಾ ಇಲ್ಲ? ಅಂಗವಿಕಲರ್ಗೆ ಬರ್ತಾ ಇಲ್ವಾ, ಅಥವಾ ವೃದ್ಧಾಪಿ ಅವ್ರಿಗೆ ಬರ್ತಾ ಇಲ್ವಾ, ಅಥವಾ ವಿಧವಾ ಪಿಂಚಣಿ ಹಣ ಬರ್ತಾ ಇಲ್ವಾ? ಸೊ ಯಾರಿಗೆ ಹಣ ಅನ್ನೋದು ಕೊಡ್ತಾ ಇಲ್ಲ? ಸರ್ಕಾರದ ಕಡೆಯಿಂದನೇ ಈ ಒಂದು ಹಣ ಅನ್ನೋದು ಬಂದಾಗ್ತಾ ಇರುವಂತದ್ದು ಇಂಥವ್ರಿಗೆ ಮಾತ್ರನೇ. ಸೊ ಇಂಥವ್ರು ಇಂಥವ್ರು ಅಂತ ಹೇಳ್ತಾ ಇದಿರಲ್ಲ, ಬಟ್ ಯಾರವರು ಅಂತ ನೀವೆಲ್ಲರೂ ಕೂಡ ಕೇಳ್ಬೋದು. ಅಂದ್ರೆ ಈಗ ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟಂತೆ ಅನರ್ಹ ಫಲಾನುಭವಿಗಳು ಅಂತ ಕೂಡ ಇರ್ತಾರೆ. ಸೊ ಅಂತವರ ಖಾತೆಗೆ ಇನ್ ಮುಂದೆ ಹಣ ಅನ್ನೋದು ಬರ್ತಾ ಇಲ್ಲ. ಇದ್ರ ಬಗ್ಗೆ ನಾನು ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ ಚಾನೆಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗ್ಲೇ ನಮ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾ ಇರೋರೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ತುಂಬಾ ಜನ ಕೂಡ ನನ್ಗೆ ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟಂತೆ ಕಮೆಂಟ್ ಮಾಡ್ತಾ ಇದ್ದೀರಾ. ಸೊ ಈ ತಿಂಗಳು ಪಿಂಚಣಿ ಹಣ ಯಾವ ದಿನಾಂಕದಲ್ಲಿ ಬರುತ್ತೆ ಜುಲೈ ತಿಂಗಳದು ಅಂತ ಅನ್ಬಿಟ್ಟು. ಜುಲೈ ತಿಂಗಳು ಪಿಂಚಣಿ ಹಣದಲ್ಲಿ ಒಂದು ಮಹತ್ವವಾದಂತಹ ಬದಲಾವಣೆನೇ ಆಗಿದೆ ಅಂತಾನೆ ಹೇಳ್ಬಹುದು. ಸೊ ಏನ್ ಬದಲಾವಣೆ ಅನ್ನೋದಾದ್ರೆ, ಈಗ ಸರ್ಕಾರ ಅನರ್ಹ ಅಂದ್ರೆ ಪಿಂಚಣಿ ಹಣ ಫಲಾನುಭವಿಗಳನ್ನ ಹುಡುಕ್ತಾ ಇದ್ದಾರೆ. ಆದ್ರಿಂದ ಅಂತವ್ರನ್ನೆಲ್ಲ ಕೂಡ ಕ್ಯಾನ್ಸಲ್ ಮಾಡಿ ಅವ್ರಿಗೆ ಇನ್ನು ಹಣ ಕೊಡೋದಿಲ್ಲ. ಪಿಂಚಣಿ ಹಣಕ್ಕೆ ಈಗಾಗ್ಲೇ ಅಂದ್ರೆ ವೃದ್ಧಾಪ್ಯ ಪಿಂಚಣಿ ಹಣಕ್ಕೆ ತುಂಬಾ ಜನ ಅನರ್ಹ ಫಲಾನುಭವಿಗಳು ಆ ಒಂದು ಪಿಂಚಣಿ ಹಣಕ್ಕೆ ಅರ್ಜಿನ ಸಲ್ಲಿಸ್ಬಿಟ್ಟು ನಮ್ಗೆ ಏಜ್ ಆಗಿದೆ, ಈಗ ನೀವು ಕೂಡ ನಿಮ್ ಊರುಗಳಲ್ಲಿ ನೋಡ್ಕೊಂಡ್ ಅಂದ್ರೆ ನೋಡಿರ್ತೀರಾ, ಅವ್ರಿಗೆ ಏಜೇ ಆಗಿರೋದಿಲ್ಲ, ಆದ್ರೂ ಕೂಡ ಅಂದ್ರೆ ವೃದ್ಧಾಪ್ಯ ಪಿಂಚಣಿ ಹಣ pension ಬರೋ ತರ ಮಾಡಿಸ್ಕೊಂಡಿರ್ತಾರೆ. ಆ ನೀವು ಕೂಡ ಅನ್ಕೊಂತೀರಾ, ಇದೇನಪ್ಪ ಇವ್ರಿಗೆ ವಯಸ್ಸೇ ಆಗಿಲ್ಲ, ಅದ್ ಹೆಂಗ್ ಮಾಡಿಸ್ಕೊಂಡ್ರೋ, ಏನೇನೋ ಫೇಕ್ ದಾಖಲೆಗಳನ್ನ ಕೊಟ್ಟಿರ್ತಾರೆ ಬಿಡು ಮಾಡಿಸ್ಕೊಂಡಿರ್ತಾರೆ, ಅವ್ರಿಗೇನು ಅಂತ ಅನ್ಬಿಟ್ಟು ನೀವು ಕೂಡ ಅನ್ಕೊಂಡಿರ್ತೀರಾ. ಬಟ್ ಇವಾಗ ಸರ್ಕಾರದ ಕಣ್ಣಿಗೆ ಅವ್ರೆಲ್ರೂ ಕೂಡ ಸಿಗಾಕೊಂತ ಇದ್ದಾರೆ. ಸೊ ಅಂದ್ರೆ ಸರ್ಕಾರನೇ ಈಗ ವಯಸ್ಸಾಗದೆ ಇರೋರ್ಗು ಅಂದ್ರೆ ಗುರ್ತು ಮಾಡಿ ಅವರು ಈಗ ಫೇಕ್ ಆಗಿ ತಗೊಂಡಿರ್ತಾರಲ್ವಾ, ಅಂದ್ರೆ ದಾಖಲೆಗಳನ್ನ ಎಲ್ಲ ಪ್ರೊವೈಡ್ ಮಾಡ್ಬಿಟ್ಟು ಅಂದ್ರೆ pensionಗೆ ಅರ್ಜಿನ ಸಲ್ಲಿಸಿ ಆ ಒಂದು pension ಹಣನ ಇಲ್ಲಿವರೆಗೂ ಕೂಡ ಪಡ್ಕೊಂಡಿದ್ದಾರೆ. ಸರ್ಕಾರ ಇದ್ರ ಬಗ್ಗೆ ಎಲ್ಲೂ ಕೂಡ ಅವರು ಸರ್ಚ್ ಮಾಡೇ ಇರ್ಲಿಲ್ಲ. ಬಟ್ ಈಗ ಅಂತಹ ಫಲಾನುಭವಿಗಳನ್ನು ಕೂಡ ಹುಡುಕಿದ್ದಾರೆ. ಸೊ ಈಗಾಗ್ಲೇ ಎಷ್ಟು ಅನರ್ಹ ಫಲಾನುಭವಿಗಳು ಇದಾರೆ ಅಂತ ಅನ್ನೋದನ್ನ ನೀವು ಕೇಳ್ಬಿಟ್ರೆ ನೀವು ಶಾಕ್ ಆಗ್ಬಿಡ್ತೀರಾ. ಸೊ ಅಷ್ಟು ಜನ ಅನರ್ಹ ಫಲಾನುಭವಿಗಳು ಅವರು ಆ ಒಂದು pension ಹಣನ ಪಡೆಯೋದಿಕ್ಕೆ ಅರ್ಹರೇ ಆಗಿರೋದಿಲ್ಲ. ಅವರು ಕೂಡ ಈಗ pension ಹಣನ ಪಡ್ಕೊಂತಾ ಇದ್ರು. ಸೊ ಇಷ್ಟು ವರ್ಷಗಳ ಕಾಲ ಹಣ ಪಡಿತಾ ಇದ್ರು, ಇನ್ ಮುಂದೆ ಆ ಒಂದು ಹಣ ಪಡ್ಕೊಳ್ಳೋದಕ್ಕೆ ಆಗೋದಿಲ್ಲ.
ಆ, ಈಗ ನೀವೇ ನಿಮ್ಮೂರ್ಗಳಲ್ಲೆಲ್ಲ ನೋಡ್ಕೊಂಡಿರ್ತೀರ, ತುಂಬಾ ಜನ ಅನರ್ಹ ಫಲಾನುಭವಿಗಳಿರ್ತಾರೆ. ನಿಮಗೂ ಕೂಡ ಗೊತ್ತಿರ್ತಾರೆ, ಇವರು ವಯಸ್ಸಾಗಿಲ್ಲ, ಇವರು pension ಹಣ ಪಡ್ಕೊಂತ ಇದ್ದಾರೆ ಅಂದ್ರೆ ಅಂದ್ರೆ ವೃದ್ಧಾಪ್ಯ ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟಂತೆ ಹೇಳ್ತಾ ಇದ್ದೀನಿ. ಸೊ ಆ ಒಂದು ವೃದ್ಧಾಪ್ಯ ಪಿಂಚಣಿ ಹಣ ಪಡ್ಕೊಂತ ಇದ್ದಾರೆ, ವಯಸ್ಸಾಗಿದೆ ಅಂತ ಅನ್ಬಿಟ್ಟು ಅರ್ಜಿ ಹಾಕಿದ್ದಾರೆ ನೋಡಿ, ಅವ್ರದ್ದು ಸಕ್ಸಸ್ ಆಗಿ ದುಡ್ಡು ಬರ್ತಾ ಇದೆಯೇ, ಸೊ ನಮ್ಗೆ ಏನು ಬರ್ತಾ ಇಲ್ಲ ಅಂತ ನೀವು ಕೂಡ ಬೇಸರ ಮಾಡ್ಕೊಂಡಿರ್ತೀರಾ. ಆಗ ಅಂದ್ರೆ ಆಗಿನ ಪರಿಸ್ಥಿತಿಯಲ್ಲಿ ಅಂದ್ರೆ ತುಂಬಾ ವರ್ಷಗಳ ಹಿಂದೆ ಅವರು ಅರ್ಜಿನ ಸಲ್ಲಿಸಿ ಈಗಾಗ್ಲೇ ಹಣ ಕೂಡ ಪಡ್ಕೊಂತಾ ಇರ್ತಾರೆ. ಈಗ ಅಂತವ್ರೆಲ್ರು ಕೂಡ ಅಂದ್ರೆ ಸರ್ಕಾರದ ಕಣ್ಣಿಗೆ ಸಿಕ್ಕಿ ಬಿದ್ದಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಇನ್ನು ಮುಂದೆ ಅವ್ರ ಖಾತೆಗೆ ಯಾವುದೇ ತರ ಯಾವ ಅಂದ್ರೆ pension ಹಣ ಕೂಡ ಬರೋದಿಲ್ಲ. ಈಗ ಸರ್ಕಾರ ಆ ಒಂದು ನಿರ್ಧಾರನ ತಗೊಂಡು ಪರಿಶೀಲನೆ ಮಾಡಿ ಈಗಾಗ್ಲೇ ಐಡೆಂಟಿಫೈ ಕೂಡ ಮಾಡ್ಬಿಟ್ಟಿದ್ದಾರೆ, ಆ, ಯಾರು ಅನರ್ಹ ಫಲಾನುಭವಿಗಳು, ಎಷ್ಟು ಜನ ಇದ್ದಾರೆ ಅಂತ ಅಂದ್ಬಿಟ್ಟು. ನೀವೀಗ ನಾನು ಹೇಳೋ ಅಂದ್ರೆ ಎಷ್ಟು ಜನ ಇದ್ದಾರೆ ಅನರ್ಹ ಫಲಾನುಭವಿಗಳು ಅಂತ ಹೇಳಿದ್ರೆ ನೀವು ಅಂತೂ ಶಾಕ್ ಆಗೋಗ್ಬಿಡ್ತೀರಾ. ಸೊ ಅಷ್ಟು ಈ ಒಂದು ಕರ್ನಾಟಕದಲ್ಲಿ ಅನರ್ಹ ಫಲಾನುಭವಿಗಳು ಪಿಂಚಣಿ ಹಣ ಅನ್ನೋದನ್ನ ಪಡ್ಕೊಂತಾ ಇದ್ದಾರೆ. ಇಪ್ಪತ್ತೊಂದು ಲಕ್ಷದ ಎಂಬತ್ತೇಳು ಸಾವಿರದ ಜನ ಈ ಒಂದು ಅಂದ್ರೆ ವೃದ್ಧಾಪ್ಯ ಪಿಂಚಣಿ ಹಣನ ಪಡ್ಕೊಂತಾ ಇದ್ದಾರೆ. ಅದರಲ್ಲಿ ಒಂಬತ್ತು ಲಕ್ಷ ಜನ ಬಂದು ಅನರ್ಹ ಪಟ್ಟಿಗೆ ಸೇರ್ತಾರೆ. ಇಷ್ಟು ದಿನಗಳ ಕಾಲ ಅವರು ಹಣ ತಗೊಂತಾ ಇದ್ದಿದ್ದು ಅಂಡ್ ಅನರ್ಹ ಫಲಾನುಭವಿಗಳು ಅಂತಾನೂ ಕೂಡ ಸರ್ಕಾರ ಗುರುತಿಸಿರ್ಲಿಲ್ಲ. ಬಟ್ ಈಗ ಎಲ್ರನ್ನೂ ಕೂಡ ಗುರುತಿಸ್ತಾ ಇದ್ದಾರೆ. ಒಂಬತ್ತು ಲಕ್ಷ ಅನರ್ಹ ಫಲಾನುಭವಿಗಳ ಅಂದ್ರೆ ಐಡೆಂಟಿಫೈ ಈಗಾಗ್ಲೇ ಮಾಡಿದ್ದಾರೆ. ಅವ್ರದ್ದು ಕೂಡ ಈಗ ಕ್ಯಾನ್ಸಲ್ ಆಗ್ಬಿಡತ್ತೆ. ಈಗ ಇನ್ನವ್ರಿಗೆ ಯಾವುದೇ ತರ ಹಣ ಅನ್ನೋದು ಬರೋದಿಲ್ಲ. ಇನ್ನುಳಿದ ಇಪ್ಪತ್ತೊಂದು ಲಕ್ಷದಲ್ಲಿ ನೀವೇ ಲೆಕ್ಕ ಹಾಕೊಳ್ಳಿ ಎಷ್ಟು ಜನ, ಒಂಬತ್ತು ಲಕ್ಷ ಕ್ಯಾನ್ಸಲ್ ಆದ್ರೆ ಇನ್ನೆಷ್ಟು ಉಳಿಯುತ್ತೆ, ಅಷ್ಟು ಜನಕ್ಕೆ ಮಾತ್ರನೇ ವೃದ್ಧಾಪ್ಯ ಪಿಂಚಣಿ ಹಣ ಅನ್ನೋದು ಬರ್ತಾ ಇರುವಂತದ್ದು. ಒಂಬತ್ತು ಲಕ್ಷ ಜನ ಅಂತಂದ್ರೆ ಸುಮ್ನೆ ನಾ ನೋಡಿ ಎಷ್ಟು ಜನ ಯಾಮಾರ್ಸಿ ಆ ಮತ್ತೆ ಫೇಕ್ ಫೇಕ್ ಅವರು ಅಂದ್ರೆ ಆಧಾರ್ ಕಾರ್ಡ್ ಆಗಿರ್ಬೋದು ಮತ್ತೊಂದಾಗಿರ್ಬೋದು ಮಾಡಿಸ್ಕೊಂಡು ಅರ್ಜಿ ಸಲ್ಲಿಸಿರ್ತಾರೆ. ಅರ್ಜಿನ ಸಲ್ಲಿಸಿ ಅಂದ್ರೆ ದುಡ್ಡು ಕೂಡ ಪಡ್ಕೊಂತಾ ಇರ್ತಾರೆ. ಅಂದ್ರೆ ಇವಾಗ ನಾನು ಹೇಳೋ ಪ್ರಕಾರ ಏನಂತಂದ್ರೆ, ಯಾರಿಗೆ ಒಂದು ಯೋಜನೆ ಅಂತ ಈಗ ಸರ್ಕಾರದ ಯಾವುದೇ ಯೋಜನೆ ಆಗಿರ್ಲಿ ಅದಕ್ಕೆ ನಮ್ಗೆ ಅರ್ಹತೆ ಇದೆ, ನಾವು ಅರ್ಜಿನ ಸಲ್ಸೋದಕ್ಕೆ ಎಲ್ಲಾ ಅರ್ಹತೆಗಳನ್ನು ಹೊಂದಿದೀವಿ, ದಾಖಲೆಗಳು ಕೂಡ ನಮ್ಮ ಹತ್ರ ಇದೆ ಅಂದ್ರೆ ಮಾತ್ರ ಅರ್ಜಿ ಸಲ್ಲಿಸ್ಬೇಕು. ಸುಮ್ನೆ ಅವ್ರು ಅದಕ್ಕೆ ಅರ್ಹತೆ ಒಂದೇ ಇರೋದಿಲ್ಲ, ಆದ್ರೂನು ಫೇಕ್ ಫೇಕ್ ದಾಖಲೆಗಳನ್ನ ಮಾಡ್ಕೊಂಡು ಅರ್ಜಿನ ಸಲ್ಲಿಸಿ ಹಣ ಅಂದ್ರೆ ತಗೊಂತಾರಲ್ಲ, ಅದು ಇರೋದು ತಪ್ಪು. ಈಗಾಗ್ಲೇ ಸರ್ಕಾರ ಆಗ್ಲೇನೆ ಐಡೆಂಟಿಫೈ ಮಾಡ್ಬೇಕಿತ್ತು, ಬಟ್ ಅವರು ಮಾಡಿರ್ಲಿಲ್ಲ. ಈಗ ಸಿಕ್ಕಿ ಬಿದ್ದಿದ್ದಾರೆ. ಆ, ಈಗ ನೀವು ನೋಡ್ಬೋದು, ಹೋದ್ ತಿಂಗಳು ನೆಕ್ಸ್ಟ್ ಹತ್ತೋದ್ ತಿಂಗಳಲ್ಲೆಲ್ಲ ಫಾಸ್ಟ್ ಫಾಸ್ಟ್ ಆಗಿ ಹಣ ಕೂಡ ಜಮಾ ಮಾಡಿದ್ದಾರೆ. ಹಣ ಆತರ ಫಾಸ್ಟ್ ಆಗಿ ಜಮಾ ಮಾಡೋ ಕಾರಣನೇ ಇದಾಗಿರುತ್ತೆ. ಅಂದ್ರೆ ಅವರು ಐಡೆಂಟಿಫೈ ಮಾಡ್ಬೇಕು ಯಾರ್ದು ಅಂದ್ರೆ ಸೊ ಅನರ್ಹ ಪಟ್ಟಿಗೆ ಸೇರ್ತಾರೆ ಅಂತಹ ಅಂದ್ರೆ ಪಿಂಚಣಿ ಹಣ ಅರ್ಜಿ ಸಲ್ಲಿಸಿರೋರ್ನ ಕ್ಯಾನ್ಸಲ್ ಮಾಡಿದ್ದಾರೆ. ಇದೊಂದು ಒಳ್ಳೆ ವಿಷಯ ಅಂತಾನೆ ಹೇಳ್ಬೋದು. ನಿಮ್ಗೆ ಏನ್ ಅನ್ಸುತ್ತೆ, ನಿಮ್ಮ ಒಂದು ಅನಿಸಿಕೆನ ಕೂಡ ಅಂದ್ರೆ ತಿಳಿಸಿ. ಸರ್ಕಾರ ಈ ರೀತಿ ಮಾಡಿದ್ದು ಅಂದ್ರೆ ಒಳ್ಳೇದಾಗತ್ತಾ ಅಥವಾ ಏನು ಅಂತ ಅನ್ಬಿಟ್ಟು.
ತಿಳಿಸ್ಬೇಕಾಗತ್ತೆ. ರೇಷನ್ ಕಾರ್ಡ್ ಅಲ್ಲೂ ಅಷ್ಟೇನೆ, B P L ration card ಅಲ್ಲಿ ಅನರ್ಹ ಅಂದ್ರೆ ರೇಷನ್ ಕಾರ್ಡ್ಗೆ ಸಂಬಂಧಪಟ್ಟಂತೆ ಯಾರ್ಯಾರು ಅರ್ಜಿನ ಸಲ್ಲಿಸಿದ್ರು ಅವ್ರದ್ದು ಕೂಡ ಕ್ಯಾನ್ಸಲ್ ಮಾಡಿದ್ದಾರೆ. ಇವಾಗ ಇದನ್ನು ಅಷ್ಟೇ ಅದೇ ತರನೇ ಮಾಡಿದ್ದಾರೆ. ಇನ್ ಸ್ವಲ್ಪ ದಿನಗಳಲ್ಲಿ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಯಾರ್ಯಾರು ಅಂದ್ರೆ ಅನರ್ಹವಾಗಿ ಅರ್ಜಿ ಸಲ್ಲಿಸಿ ಹಣ ಪಡ್ಕೊಂತಿರ್ತಾರಲ್ಲ ಅಂತವ್ರದ್ದು ಕ್ಯಾನ್ಸಲ್ ಮಾಡ್ತಾರೆ ಅನ್ನೋದೇ ನನ್ನ ಒಂದು ಅಭಿಪ್ರಾಯ. ಯಾಕಂತಂದ್ರೆ ಸರ್ಕಾರಕ್ಕೂ ಕೂಡ ಹೊರೆ ಆಗತ್ತೆ. ಜನ ಅಂದ್ರೆ ಅರ್ಜಿ ಸಲ್ಲಿಸುವಂತಹ ಸಂಖ್ಯೆ ಜಾಸ್ತಿ ಆದ್ರೆ ಈಗ ಅರ್ಹತೆ ಇರೋರು ಸಲ್ಲಿಸ್ಲಿ, ಅವರು ಕೂಡ ನೀಡ್ತಾರೆ. ಬಟ್ ಅನರ್ಹತೆನ ಹೊಂದ್ಕೊಂಡು ಅವರು ಅದಕ್ಕೆ ಅರ್ಹರೇ ಅಲ್ಲ ಅಂತವ್ರೆಲ್ಲ ಅರ್ಜಿನ ಸಲ್ಲಿಸಿ ಹಣ ಪಡ್ಕೊಂತ ಇದ್ರೆ ಸರ್ಕಾರಕ್ಕೂ ಕೂಡ ಹೊರೆ ಅನ್ನೋದಾಗತ್ತೆ. ಜೊತೆಗೆ ಅರ್ಹತೆ ಇರೋರ್ಗೆ ಅರ್ಜಿ ಸಲ್ಲಿಸೋದಕ್ಕೆ ಕಾಲಾವಕಾಶ ಸಿಗೋದಿಲ್ಲ. ಸೊ ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು, ಅಂದ್ರೆ ಗೃಹಲಕ್ಷ್ಮಿ ಯೋಜನೆಗೆ ಈಗ ತುಂಬಾ ಜನ ಅರ್ಜಿ ಸಲ್ಲಿಸಿರ್ತೀರಾ, ಒಂದು ಲಿಮಿಟ್ ಅಂತ ಇರುತ್ತೆ. ಆ ಲಿಮಿಟ್ ಕ್ರಾಸ್ ಆದ್ರೆ ಅರ್ಜಿ ಸಲ್ಲಿಸಬೇಡಿ ಅಂತ ಹೇಳ್ತಾರೆ. ಯಾ ಗೃಹಲಕ್ಷ್ಮಿ ಯೋಜನೆ ಅಂತ ನಾನು ಒಂದಕ್ಕೆ ಹೇಳ್ತಾ ಇಲ್ಲ, ಬೇರೆ ಬೇರೆ ಯೋಜನೆಗಳನ್ನ ನೀವು ಈಗಾಗಲೇ ಆಲ್ರೆಡಿ ನೋಡಿರ್ತೀರಾ. ಈಗ ಸರ್ಕಾರಕ್ಕೂ ಅಷ್ಟೇ B P L ration card ಕೊಡ್ಬೇಕು ಅಂತಂದ್ರೆ B P L ration card ಹೊಂದಿರೋರ ಸಂಖ್ಯೆನೇ ಜಾಸ್ತಿ ಇದೆ, ಇನ್ ಯಾರಿಗೆ B P L ration card ಕೊಡ್ತಾರೆ? ಆ ತರನೇ ಸೇಮ್ ಈಗ ಇರೋರ್ನೇ ಕ್ಯಾನ್ಸಲ್ ಮಾಡ್ಬೇಕಾಗುತ್ತೆ. ಯಾರ್ಯಾರು ಅನರ್ಹ ಪಟ್ಟಿಗೆ ಸೇರ್ಕೊಂತಾರೋ ಅವ್ರದ್ದೆಲ್ಲ ಕ್ಯಾನ್ಸಲ್ ಮಾಡಿ ಅರ್ಹತೆ ಇರೋರ್ಗೆ ಅವರು ಕೊಡ್ಬೇಕಾಗತ್ತೆ. ಇದೆಲ್ಲ ತುಂಬಾ ಕಷ್ಟ ಆಗತ್ತೆ. ಈಗ ಅನರ್ಹ ಪಟ್ಟಿಗೆ ಸೇರ್ಕೊಂಡಿರೋರ್ದು ಇನ್ಮೇಲೆ ಪಿಂಚಣಿ ಹಣ ಆಗ್ಲಿ ಅಥವಾ ರೇಷನ್ ಕಾರ್ಡ್ದು ಅದನ್ನು ಕೂಡ ಆಗಾಗ್ಲೇನೆ ಅದನ್ನು ಅಂದ್ರೆ ರದ್ದುಗೊಳಿಸಿದ್ರು, ನೀವು ನೋಡೇ ಇರ್ತೀರಾ. ಸೊ ಹಿಂದಿನ ದಿನಗಳಲ್ಲೂ ಅಷ್ಟೇನೆ ration card B P L ration ಕಾರ್ಡ್ಗೆ ಅರ್ಜಿ ಸಲ್ಲಿಸಿದಂತಹ ಅನರ್ಹ ಫಲಾನುಭವಿಗಳನ್ನು ಕೂಡ ಕ್ಯಾನ್ಸಲ್ ಮಾಡಿದ್ದಾರೆ. ಈಗ ಅದೇ ತರ ಗೃಹಲಕ್ಷ್ಮಿ ಯೋಜನೆನೂ ಕೂಡ ಅಂದ್ರೆ ಪರಿಶೀಲನೆ ಮಾಡೇ ಮಾಡ್ತಾರೆ. ಈಗ ಸದ್ಯಕ್ಕೆ ಪಿಂಚಣಿ ಹಣನ ಪರಿಶೀಲನೆ ಮಾಡಿ ಒಂಬತ್ತು ಲಕ್ಷ ಅನರ್ಹ ಪಿಂಚಣಿದಾರರನ್ನ ಕ್ಯಾನ್ಸಲ್ ಮಾಡಿರುವಂತದ್ದು. ಈಗ ನಿಮಗೆ ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟಂತೆ ಜುಲೈ ತಿಂಗಳ ಪಿಂಚಣಿ ಹಣ ಯಾವ ದಿನಾಂಕದಲ್ಲಿ ಬರುತ್ತೆ ಏನು ಅಂತ ಅಂದ್ಬಿಟ್ಟು ನಾನು ಮುಂಬರುವಂತಹ ವಿಡಿಯೋಸ್ಗಳಲ್ಲಿ ತಿಳಿಸ್ತೀನಿ. ಸೊ ಈ ಒಂದು ವಿಡಿಯೋ ನೋಡಿದ್ರಲ್ಲ ಫ್ರೆಂಡ್ಸ್, ಇವಾಗ ಪಿಂಚಣಿ ಹಣಕ್ಕೆ ಅರ್ಹತೆ ಇಲ್ಲದೆ ಇರೋರು ಈಗ ಪಿಂಚಣಿ ಹಣನ ಪಡ್ಕೊಂತ ಇರೋದು ಅಂದ್ರೆ ಸರಿನಾ ಅಥವಾ ತಪ್ಪಾ ಏನು ಅಂತ ನೀವು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಸರ್ಕಾರ ಈ ರೀತಿಯಾಗಿ ಮಾಡಿದಂತಹ ಕೆಲಸ ಒಳ್ಳೇದಾಯ್ತಾ ಏನು ಅಂತನೂ ಕೂಡ ನನ್ಗೆ ನಿಮ್ಮ ಒಂದು ಫೀಡ್ಬ್ಯಾಕ್ ನ ತಿಳಿಸಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ, ಅವ್ರಿಗೂ ಕೂಡ ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟಂತೆ ಈ ಒಂದು ಮುಖ್ಯವಾದಂತಹ ಬದಲಾವಣೆ ಅಂದ್ರೆ ಗೊತ್ತಾಗ್ಲಿ. ಸೊ ಶೇರ್ ಮಾಡುವ ಮುಖಾಂತರ ತಿಳಿಸಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.